ಡಾಕ್ಟರ್ ವಿಷ್ಣು ಸೇನಾ ಸಮಿತಿ, ಕನ್ನಡ ಪರ ಹಾಗೂ ದಲಿತ ಪರ ಸಂಘಟನೆಗಳ ಒಕ್ಕೂಟ, ಮಾಲೂರು ತಾಲೂಕು. ಕನ್ನಡದ ಮೇರು ನಟ, ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ಧ್ವಂಸ ಮಾಡಿ ಕಿಡಿಗೇಡಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ವಿಷ್ಣು ಸೇನಾ ಸಮಿತಿ ತಾಲೂಕಾಧ್ಯಕ್ಷರಾದ ನವರಂಗ ವೆಂಕಟಸ್ವಾಮಿಯವರ ನೇತೃತ್ವದಲ್ಲಿ ಕಾಲ್ನಡಿಗೆ ಜಾಥಾ ಹಾಗೂ ಹೋರಾಟವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರು ಕೆ ವೇಣು, ಅಧ್ಯಕ್ಷರಾದ ನವರಂಗ ವೆಂಕಟಸ್ವಾಮಿ, ಸರ್ವೇಶ್ ನಾಗೊಂಡಹಳ್ಳಿ, ಸುರೇಶ್ ಬಾಬು, ಎಂಬಿಸಿಎಂ ಚಿಕ್ಕಪುರ, ಕಡತೂರು ಶಿವು, ಯರಬ್ ವಿಷ್ಣು, ಶ್ರೀನಿವಾಸ್ ಕಡತೂರು, ಸೊಸಗೇರೆ ರಾಜವರ್ಧನ್, ಸುಬ್ರಮಣಿ, ಮಣಿವರ್ಧನ್, ವಿನಾಯಕ್, ಶ್ರೀನಿವಾಸ್, ಅಂಬರೀಶ್, ಸುಂದರ್ರಾಜ್, ಆಟೋ ನಾಗೇಶ್, ವಿಷ್ಣು ಸರ್ಕಲ್, ಚಿಕ್ಕ ಕಡತೂರು ಮುನಿಯಪ್ಪ, ಪೆರುಮಾಳ್, ಮಾಲೂರು ಕನ್ನಡ ಪರ ಸಂಘಟನೆಗಳು, ಅಭಿಮಾನಿಗಳು ಭಾಗವಹಿಸಿದ್ದರು. ವರದಿಗಾರರು ಎಂಟಿವಿ ಯಶೋಧ ಟಿ.
ಸರ್ಕಾರ ಕಾನೂನಂತೆ ಕಾನೂನು, ಸಮರಕ್ಕೂ ಸಿದ್ಧ, ಬೇಕು ಬಂದ.
ವಿಷ್ಣುವರ್ಧನ್ ಸ್ಮಾರಕ ಆಗಲೇಬೇಕು. ವಿಷ್ಣುವರ್ಧನ್ ಸ್ಮಾರಕ, ಸಾಹಸ ಸಿಂಹನ ಸ್ಮಾರಕ, ಯಜಮಾನರ ಸ್ಮಾರಕ, ಸ್ಮಾರಕ, ಜನನಾಯಕರ ಸ್ಮಾರಕ. ಮಹಾತ್ಮ ವಿಷ್ಣುವರ್ಧನ್ಗೆ, ವಿಷ್ಣುವರ್ಧನ್ಗೆ ಮೋಸ ಮಾಡಿದ ಕಿಡಿಗೇಡಿಗಳಿಗೆ, ಸ್ಮಾರಕವನ್ನು ಧ್ವಂಸ ಮಾಡಿದ ಕಿಡಿಗೇಡಿಗಳಿಗೆ, ಕರ್ನಾಟಕದ ವಿಷ್ಣುವರ್ಧನ್ಗೆ, ಕನ್ನಡಕ್ಕೆ ಅವಮಾನ ಮಾಡಿದ ಕಿಡಿಗೇಡಿಗಳಿಗೆ.
ತಹಸೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ. ಮಾನ್ಯರೇ, ಕನ್ನಡ ಚಲನಚಿತ್ರ ಲೋಕದಲ್ಲಿ ಜನಮನಗಳನ್ನು ಗೆದ್ದ ಹೆಸರಾಂತ ಕನ್ನಡ ಶ್ರೇಷ್ಠ ನಟ, ಸಾಂಸ್ಕೃತಿಕ ಪ್ರೇಮಿ, ಸಾಹಸ ಸಿಂಹ, ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸೇವೆ ಮತ್ತು ಕೊಡುಗೆಗಳನ್ನು ಕನ್ನಡ ನಾಡು ಎಂದು ಮರೆಯಲು ಸಾಧ್ಯವಿಲ್ಲ. ಕನ್ನಡ ಮತ್ತು ಕರ್ನಾಟಕದ ಹೆಸರನ್ನು ದೇಶಾದ್ಯಂತ ಪರಿಚಯಿಸಿದ ಮಹಾ ಕಲಾವಿದರಾಗಿ ಕನ್ನಡಿಗರ ಮನೆ ಮನೆಗಳಲ್ಲಿ ಅಜರಾಮರಾಗಿದ್ದಾರೆ. ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕ ಕನ್ನಡ ಅಭಿಮಾನಿಗಳ ಹೃದಯದಲ್ಲಿ ಭಾವನಾತ್ಮಕ ಪ್ರೇರಣೆ ಕೇಂದ್ರವಾಗಿದೆ. ಆದರೆ ಇತ್ತೀಚೆಗೆ ಈ ಸ್ಮಾರಕ ಇರುವ ಜಾಗವನ್ನು ಕೆಲವರು ತಮ್ಮ ಹಕ್ಕು ಭೂಮಿ ಎಂದು ಹೇಳಿಕೊಂಡು ರಾತ್ರೋರಾತ್ರಿ ಧ್ವಂಸ ಮಾಡಿರುವುದು ಅಭಿಮಾನಿಗಳು ಹಾಗೂ ಕನ್ನಡಿಗರಾದ ನಮ್ಮೆಲ್ಲರಿಗೂ ಭಾರಿ ನೋವು ತಂದಿದೆ. ನಾಡಿನ ಹೆಮ್ಮೆಯ ನಟರಾದ ವಿಷ್ಣುವರ್ಧನ್ ರವರ ಸ್ಮಾರಕವನ್ನು ಶಾಶ್ವತವಾಗಿ ಕಾಪಾಡಿ ಮತ್ತು ಅದನ್ನು ರಾಷ್ಟ್ರೀಯ ಮಟ್ಟದ ಪ್ರವಾಸಿ ಆಕರ್ಷಣೆಯ ಕೇಂದ್ರವನ್ನಾಗಿ, ಕಲೆಯ ಪ್ರದರ್ಶನ ಮತ್ತು ತರಬೇತಿ ಕೇಂದ್ರವನ್ನಾಗಿ ಹಾಗೂ ಕನ್ನಡ ಸಂಸ್ಕೃತಿಯ ಪ್ರತೀಕವಾಗಿ ಅಭಿವೃದ್ಧಿಪಡಿಸುವಂತೆ ಕೋರುತ್ತೇವೆ. ಆದ್ದರಿಂದ ಸರ್ಕಾರವು ಸದರಿ ಭೂಮಿಯನ್ನು ತಕ್ಷಣ ಸ್ವಾಧೀನಪಡಿಸಿಕೊಂಡು ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿಗೆ ನೀಡುವಂತೆ ವಿಷ್ಣು ಸೇನಾ ಸಮಿತಿ ಇಲ್ಲಿ ಆಗ್ರಹಿಸಿದೆ ಮತ್ತು ಕನ್ನಡ ಪರ ಸಂಘಟನೆಗಳು ಆಗ್ರಹಿಸುತ್ತದೆ. ಇಂತಿ ತಮ್ಮ ಅಭಿಮಾನಿಗಳು, ಎಲ್ಲ ಮಾಲೂರಿನ ಎಲ್ಲ ಕನ್ನಡ ಪ್ರೇಮಿಗಳು, ಸ್ನೇಹಪರ, ಕನ್ನಡ ಪರ, ದಲಿತ ಪರ, ಕನ್ನಡ ಪ್ರಭ ಎಲ್ಲ ಸಂಘ ಸಂಘಟನೆಗಳು ಸೇರಿ ಈ ಮನವಿಯನ್ನು ಮಾನ್ಯ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಸಲ್ಲಿಸುತ್ತಿದ್ದೇವೆ. ಕೊಡಪ್ಪ, ಎಲ್ಲ ಇಟ್ಕೊಳ್ರಿ.
ಏನು ಇವತ್ತು ಕರ್ನಾಟಕದಲ್ಲಿ ಆಗಿದೆ ದುರಂತ, ಕನ್ನಡದ ಮೇರುನಟ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕನ ರಾತ್ರಿ ರಾತ್ರಿ ಕಿಡಿಗೇಡಿಗಳು ಧ್ವಂಸ ಮಾಡಿದ್ದಾರೆ. ಡಾಕ್ಟರ್ ವಿಷ್ಣುವರ್ಧನ್ ಅಂದ್ರೆ ಅದು ಸಾಮಾನ್ಯ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅದು. ಡಾಕ್ಟರ್ ವಿಷ್ಣುವರ್ಧನ್ ಹುಟ್ಟಿದಿಂದ ಸುಮಾರು 200ಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ನಟಿಸ್ಕೊಂಡು ಬಂದಿದ್ದಾರೆ. ಹಾಗೂ ಮಹಿಳೆಯರು, ಹೆಣ್ಣು ಮಕ್ಕಳನ್ನ ತುಂಬಾ ಗೌರವ ಕೊಡುವ ನಟ ಅಂದ್ರೆ ವಿಷ್ಣುವರ್ಧನ್ ಅವರು. ಅವರು ಮನುಷ್ಯ ಎಂಥದ್ದು ಅಂದ್ರೆ ಕರುಣಾಮಯಿ, ಹೃದಯವಂತ. ಅವರ ಹೆಸರಿಗೆ, ಸಿನಿಮಾ ಹೆಸರು ಯಾವ ತರ ಇದೆಯೋ ಅದೇ ತರ ಅವರ ಜೀವನವನ್ನು ನಡೆಸ್ಕೊಂಡು ಬಂದಂತಹ ಕನ್ನಡದ ಮೇರು ನಟ ವಿಷ್ಣುವರ್ಧನ್ ರವರು. ಅಂತ ಮಹಾನ್ ವ್ಯಕ್ತಿಯ ಸ್ಮಾರಕವನ್ನು ಧ್ವಂಸ ಮಾಡಿದ್ದಾರೆ. ದಯವಿಟ್ಟು ಇದು ತುಂಬಾ ನೋವಿನ ಸಂಗತಿ. ಅದಕ್ಕೆ ರಾಜ್ಯ ಸರ್ಕಾರದಿಂದ ಮಾಲೂರು ತಾಲೂಕಿನಲ್ಲಿ ಎಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳಿಂದ ಇವತ್ತು ಉಗ್ರವಾದ ಹೋರಾಟವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ದಯವಿಟ್ಟು ಆ ಧ್ವಂಸವನ್ನು ಮಾಡಿದಂತಹ ಕಿಡಿಗೇಡಿಗಳಿಗೆ ಕಾನೂನು ಪ್ರಕಾರ ಶಿಕ್ಷೆಯಾಗಬೇಕು ಮತ್ತು ಎಲ್ಲ ಅಭಿಮಾನಿಗಳ ಆಸೆಯಂತೆ ಸಾಹಸ ವಿಷ್ಣುವರ್ಧನ್ ರವರ ಸ್ಮಾರಕ ಅಲ್ಲಿ ಭವ್ಯವಾಗಿ ರೂಪುಗೊಳ್ಳಬೇಕು ಎಂದು ನಾವು ಮಾಲೂರು ತಾಲೂಕಿನ ವತಿಯಿಂದ ನಾನು ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.